ಸ್ನೇಹಿತರೆ ನಮಸ್ಕಾರ. ಆಧುನಿಕ ಸರ್ವಜ್ಞ DVG ಅವರ ಅದ್ಭುತ ಕಗ್ಗಗಳನ್ನು ಮತ್ತು ನುಡಿಗಳನ್ನು ಈ ವಿಡಿಯೋ ಮುಖಾಂತರ ಶೇರ್ ಮಾಡ್ತಾ ಇದ್ದೀನಿ. ಕನ್ನಡ ಗದ್ಯಕ್ಕೊಂದು ಅನನ್ಯ ಸೊಗಸು ತಂದ DVG. Kannada ಕಾವ್ಯಗಳು ಜನರಲ್ಲಿ ಪ್ರಚಾರವಾಗಬೇಕಾದರೆ ಗಮಕ ಕಲೆಯೊಂದೇ ದಾರಿ. ಗಮಕ ವಾಚನದಿಂದಲೇ ಹಳೆಗನ್ನಡ, ನಡುಗನ್ನಡ ಕಾವ್ಯಗಳು ಜನರಿಗೆ ತಲುಪಲು ಸಾಧ್ಯ ಎಂದರು DVG. DVG ಅವರ ನುಡಿ: ಸದ್ದು ಮಾಡದೆ ನೀನು ಈ ಜಗಕ್ಕೆ ಬಂದವನಲ್ಲ. ಒದ್ದಾಟ ಗುದ್ದಾಟ ಬಾಳಲೆಲ್ಲ ಆಯಿತು. ಗದ್ದಲವ ಬಿಡಲು ಕಡೆದಿನವಾನು ಮಾದೀತೆ, ನಿದ್ದೆವಳು ಸಾವ ಪಡೆ ಮಂಕುತಿಮ್ಮ. ವಿಸ್ತಾರದಲ್ಲಿ ಬಾಳು, ವೈಶಾಲ್ಯದಿಂಬಾಳು, ಕತ್ತಲೆಯ ಮೊಡುಕು ಮೂಲೆಗಳ ಸೇರದಿರು. ಭಾಸ್ಕರನ ಅನುಗ್ರಹವೇ ನೂತನ ಜೀವ, ನಸು ಮೃತ್ಯು ನಿನಗಲ್ಪತೆಯೋ ಮಂಕುತಿಮ್ಮ. DVG ಅವರ ಅದ್ಭುತ ನುಡಿ. ಬದುಕು ಜಟಕ ಬಂಡಿ, ವಿಧಿಯದರ ಸಾಹೇಬ, ಕುದುರೆ ನೀನ್ ಅವನ್ ಮದುವೆಗೋ ಮಸಣಕೋ ಹೋಗೆಂದ ಕಡೆಗೋಡು ಪದ ಕುಸಿಯೇ ನೆಲವಿಹುದು ಮಂಕುತಿಮ್ಮ. DVG ಅವರ ಅದ್ಭುತ ಕಗ್ಗಗಳನ್ನು ನೋಡ್ತಾ ಇದ್ವಿ. ಸದ್ದು ಮಾಡದೆ ನೀನು ಈ ಜಗಕ್ಕೆ ಬಂದವನಲ್ಲ. ಒದ್ದಾಟ ಗುದ್ದಾಟ ಬಾಳಲೆಲ್ಲ ಆಯಿತು. ಗದ್ದಲವ ಬಿಡಲು ಕಡೆದಿನವಾನು ಮಾದೀತೆ, ನಿದ್ದೆವಳು ಸಾವ ಪಡೆ ಮಂಕುತಿಮ್ಮ. ಸತ್ತೆನೆಂದೆನಬೇಡ, ಸೋತೆನೆಂದೆನಬೇಡ, ಬತ್ತಿತೆನೊಳು ಸತ್ತ ದೂಟೆಯನಬೇಡ, ಮತ್ತೆ ತೋರುದು ನಾಳೆ ಮಂಕುತಿಮ್ಮ. ಸಾಸಿರದ ಯುಕ್ತಿ ಸಾಹಸವ ನೀನೆಸಗುತ್ತಿರು, ಲೇಸುಫಲ ದೊರೆಯೆ ನಿನ್ನೆಲ್ಲ ಪೌರುಷಕಂ. ಶೇಷ ನಿನಗುಳಿಯುವುದೆಂತಾದೊಡೆಂ ನೋವಿನಿತು ಪ್ರಸದನು ನೀನಳದೆ ಮಂಕುತಿಮ್ಮ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. DVG ಅವರ ಅದ್ಭುತ ಕಗ್ಗಗಳು. ಗದ್ದಲದ ಪ್ರಸಿದ್ಧಿಗಿಂತ ಮೌನದ ಸಂತೃಪ್ತಿ ಲೇಸು. DVG ಅವರ ಅದ್ಭುತ ನುಡಿ ಮತ್ತು ಕಗ್ಗಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಂಡಿದ್ದೇವೆ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.